ಹಲವರಿಗೆ ಟಿಕೆಟ್ ಮಿಸ್ ಆಗಿದೆ. BJP ಯಲ್ಲಿ ಈಗ ಅಸಮಾಧಾನ ಭುಗಿಲೆದ್ದಿದೆ. BJP ನಾಯಕರ ವಿರುದ್ಧ Karadi Sanganna ಬೆಂಬಲಿಗರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಟಿಕೆಟ್ ಮಿಸ್ ಆಗಿದ್ದಕ್ಕೆ ಸಂಸದ Karadi Sanganna ಮುಂದೆ ಬೆಂಬಲಿಗರು ಕಣ್ಣೀರನ್ನ ಇಡ್ತಿದ್ದಾರೆ. ಹಾಲಿ ಸಂಸದರಿಗೆ ಹತ್ತು ಜನರಿಗೆ ಟಿಕೆಟ್ ಮಿಸ್ ಆಗಿರೋದ್ರಿಂದ ಒಳಗೊಳಗೆ ಅಸಮಾಧಾನದ ಹೊಗೆ ಹೆಚ್ಚಾಗ್ತಾ ಇದೆ. ಹಾಲಿ ಸಂಸದರಾಗಿರುವಂತಹ Karadi Sanganna ಮುಂದೆ ಬೆಂಬಲಿಗರು ಕಣ್ಣೀರಿಡ್ತಾ ಇದ್ದಾರೆ. BJP ಗೆ ಕೈ ಕೊಡ್ತಾರಾ ಕೊಪ್ಪಳ ಹಾಲಿ ಸಂಸದ Karadi Sanganna? ಹಾಗಾದ್ರೆ BJP ಬಿಟ್ಟು ಕಾಂಗ್ರೆಸ್ ಕೈ ಹಿಡಿತಾರ, ಕಾಂಗ್ರೆಸ್ ಸೇರ್ಪಡೆಯಾಗ್ತಾರಾ? ಈಗಾಗಲೇ ಕೈ ನಾಯಕರ ಜೊತೆ ಮಾತುಕತೆ ಮಾಡಿದ್ದಾರಂತೆ. ಹಾಗಾಗಿ ಮೊನ್ನೆಯ ಕೊಪ್ಪಳದ ಕಾರ್ಯಕ್ರಮದ ವೇಳೆ ಕೂಡ ಸಿಎಂ ಸಿದ್ದರಾಮಯ್ಯ ಜೊತೆ ಮಾತುಕತೆ ಆಗಿದೆ. ಸಂಸದ Karadi ಸಂಗಣ್ಣಗೆ ಆಫರ್ ಅನ್ನ ಕೂಡ ಸಿಎಂ ಸಿದ್ದರಾಮಯ್ಯ ನೀಡಿದ್ರು ಅಂತ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಬಳಿ ಸಂಸದ Karadi Sanganna ಏನಾದ್ರೂ ಬೇಡಿಕೆ ಇಟ್ಟಿದ್ದಾರಾ? ಕಾಂಗ್ರೆಸ್ ಸೇರ್ಪಡೆ ಆಗ್ಬಿಡ್ತಾರಾ? ಮೊದಲೇ ಈಗ ಹಾಲಿ ಸಂಸದರಾಗಿದ್ರು ಕೂಡ ಅವರನ್ನ ಕಡೆಗಣಿಸಲಾಗಿದೆ, ಟಿಕೆಟ್ ಕೊಟ್ಟಿಲ್ಲ. ಹಾಗಾಗಿ ಅವರ ನಡೆ ಕೂಡ ಈಗ ಕುತೂಹಲ. BJP ಗೆ ಕೈ ಕೊಟ್ಟು ಹಾಗಾದ್ರೆ ಕಾಂಗ್ರೆಸ್ ಸೇರ್ಪಡೆ ಆಗ್ಬಿಡ್ತಾರಾ? ಈಗಾಗಲೇ ಕೈ ನಾಯಕರ ಜೊತೆ ಸಂಪರ್ಕ ಕೂಡ ಇದೆ. ಹೀಗೆ ಹಾಲಿ ಸಂಸದರಿಗೂ ಅವರು ಟಿಕೆಟ್ ಕೊಡಲ್ಲ, ಒಂದಷ್ಟು ಕಾರ್ಯಗಳನ್ನ ಮಾಡಿದ್ದಾರೆ, ಅಭಿವೃದ್ಧಿ ಪರವಾಗಿ ಕೆಲಸ ಮಾಡಿದ್ದಾರೆ ಅಂದ್ರೂ ಟಿಕೆಟ್ ಕೊಡಲ್ಲ, ಅವರ ಪರವಾಗಿ ಕಾರ್ಯಕರ್ತರ ಅಲೆ ಇದೆ ಅಂದ್ರೂ ಕೂಡ ಟಿಕೆಟ್ ಕೊಡಲ್ಲ ಅಂತಾದ್ರೆ ನಾವ್ ಏನ್ ಮಾಡ್ಬೇಕು ಅಂತ Karadi Sanganna ಅವರ ನಡೆ ಈಗ ಕುತೂಹಲ ಕೆರಳಿಸ್ತಾ ಇದೆ.
ವರಿಷ್ಠರು ಏನು ತೀರ್ಮಾನ ಮಾಡಿದಾರೋ ಅವ್ರಿಗೆ ಗೊತ್ತು. ಮತ್ತು ವರಿಷ್ಠ ತೀರ್ಮಾನಕ್ಕೆ ಬದ್ಧರದೀವಿ ಅಂತ ಆಗ್ಲೇ ಹೇಳಿದ್ದೆ ನಾನು, ಮತ್ತು ಈಗೂ ಕೂಡ ಹೇಳ್ತೀನಿ. ಈಗ ನಿನ್ನ ಬಗ್ಗೆ ವರದಿ ಚೆನ್ನಾಗಿದೆ, ನಾವು ಹೇಳಿದ್ದೀವಿ ನಿನಗೆ ಟಿಕೆಟ್ ಆಗುತ್ತೆ ಅಂತಲೇ ಹೇಳಿದ್ದಾರೆ. ಆದಾಗ್ಯೂ ಕೂಡ ಬದಲಾವಣೆ ಆಗಿದೆ ಅಂದ್ರೆ ಅದಕ್ಕೆ ನಾವೇನು ಪಾರ್ಟಿ ತೀರ್ಮಾನಕ್ಕೆ ಬದ್ಧರು ಇರ್ಬೇಕಲ್ಲ. ವರಿಷ್ಠರು ಏನು ಮಾಡಿದಾರೆ ಅವ್ರ ಲೆಕ್ಕಾಚಾರ ಆಯ್ಕೆ ಮಾಡಿರ್ತಾರೆ. ಆಂತರಿಕ ಏನಾರ ಇದು ಐತಾ, ನನಗೆ ತಿಳ್ಕೊಳತಕ್ಕ ಶಕ್ತಿ ಇದೆ, ದೈವ ದೇವಮಾನವ ನಾನು. ಹಿರಿಯರು ಇರ್ಬೋದು, ಸಣ್ಣ ಹುಡುಗರು, ಕಾರ್ಯಕರ್ತರು, ಯುವಕರು ಎಲ್ಲರ ಜೊತೆಗೆ ಅದ್ರೆ ಅವ್ರಿಗೊಂದು ನಿರಾಸೆ ಆಗಿದೆ, ಏನಪ್ಪ ನಮ್ಮವರಿಗೆ ಟಿಕೆಟ್ ಆಗಲಿಲ್ಲ ಅಂತ. ಅದು ಸಹಜ ಬಾ ಅವ್ರ ಭಾವನೆ ಅದು. ಅವ್ರಿಗೆ ನಾನೆಲ್ಲ ತಿಳಿ ಹೇಳ್ತೇನೆ, ಅವೆಲ್ಲ ಇರೋದು ಪೊಲಿಟಿಕ್ಸ್ನಲ್ಲಿ ಬದಲಾವಣೆ ಆಗ್ತಿರ್ತವೆ. ನಿಮ್ಮ ಮುಂದೆ ಭವಿ ಭವಿಷ್ಯ ಇದೆ ಎಲ್ಲ ಹುಡುಗರದು, ತರುಣರದು, ಎಲ್ಲ ಹೊಂದ್ಕೋಬೇಕಾಗತ್ತೆ. ಯಾರೂ ಕರೆ ಮಾಡಿಲ್ಲ, ನಿನಗೆ ಟಿಕೆಟ್ ಮಿಸ್ ಆಗುತ್ತಂತನೂ ಹೇಳಿಲ್ಲ. ಅಲ್ಲ, ಅದು ಬೇರೆ ನನ್ನ ಪರ್ಸ್ನಲ್. ಈಗ ನಾನು ನನಗೆ ಬೇಕಾಗಿತ್ತು ರಾಜಕಾರಣಕ್ಕೋಸ್ಕರ ಸಾಲ ಮಾಡೀನಿ, ಅದು ನಾನು ಯಾರ ಮೇಲೆ ಇರೋಕ್ಕಾಗ್ತದೆ. ಅವ್ರೇನು ದುಡ್ಡು ಇದು ಐತಂತ ಕೊಟ್ಟರು ಅಥವಾ ಏನೈತಂತ ಕೊಟ್ಟರು ಅದು ವರಿಷ್ಠರಿಗೆ ಗೊತ್ತು. ಇವೆಲ್ಲ ಆಗ್ತಕ್ಕಂಥದ್ದು ಸಹಜ ಪೊಲಿಟಿಕ್ಸ್ನಲ್ಲಿ, ಡೆಮಾಕ್ರಸಿ ಸಿಸ್ಟಮ್ನಲ್ಲಿ. ಅದನ್ನೆಲ್ಲ ಕೂಡ ಎದುರಿಸಬೇಕು. ಮೋದಿಯವರ ನಾಯಕತ್ವದ ಮೇಲೆ ನಾವೆಲ್ಲರೂ ನಂಬಿಕೆ ಇಟ್ಕೊಂಡಂಥವ್ರು. ಈ ರಾಷ್ಟ್ರ ಮುಂದುವರಿಬೇಕಾದ್ರೆ ಜಗತ್ತಿನಲ್ಲೇ ಇವತ್ತು ಜಗತ್ತಿನ ನಾಯಕ ಅಂತ ಕರೀತಾರೆ ನಮ್ಮ ಮೋದಿಯವರಿಗೆ. ಅಂಥವ್ರ ಕೈ ಬಲಪಡಿಸ್ಬೇಕಾದ್ರೆ ಯಾರು ಅಭ್ಯರ್ಥಿ ಆದ್ರೆ ಅವ್ರಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಳ್ತೀವಿ. ವರಿಷ್ಠರು ಏನು ತೀರ್ಮಾನ ಮಾಡಿದಾರೋ ಅವ್ರಿಗೆ ಗೊತ್ತು. ಮತ್ತು.
ಕಾರ್ಯಕರ್ತರು ನೀವು ಹೇಳ್ತಾ ಇದ್ರಿ ಈಗ.
ಟಿಕೆಟ್ ಮಿಸ್ ಆದಂತ ಸಂದರ್ಭದಲ್ಲಿ ಅನೇಕರು ಹೇಳ್ತಾರೆ, ಪ್ರಧಾನಿ ಮೋದಿ ಅವರೇನಿದ್ದಾರೆ ಅವ್ರು ಮತ್ತೆ ಪ್ರಧಾನಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ, ಅವರನ್ನು ಗೆಲ್ಸೋ ನಿಟ್ಟಿನಲ್ಲಿ ಅಭ್ಯರ್ಥಿ ಯಾರನ್ನ ಹಾಕಿದ್ರು ಕೂಡ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ. ಆದ್ರೆ ಒಳಗೊಳಗೆ ಒಂದು ನೋವು, ಅಸಮಾಧಾನ ಇದ್ದೇ ಇರುತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ BJP ಒಂದಷ್ಟು ಹೊಸ ಪ್ರಯತ್ನ ಯಾವಾಗಲೂ ಮಾಡ್ತಾನೆ ಇರುತ್ತೆ. ಅದೇ ರೀತಿಯಾಗಿ ಈಗ ಹತ್ತು ಜನ ಸಂಸದರಿಗೆ ಟಿಕೆಟ್ ಅನ್ನ ಮಿಸ್ ಮಾಡಿದೆ. ಅದರಲ್ಲಿ Karadi Sanganna ಅವರು ಕೂಡ ಒಬ್ರು. ಸದ್ಯಕ್ಕೆ ಹಾಲಿ ಸಂಸದರಾಗಿರುವಂತಹ Karadi Sanganna ಅವರ ಮುಂದಿನ ನಡೆ ಏನು ಅಂತ, ಯಾಕೆಂದ್ರೆ ಮೊನ್ನೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ನಾಯಕರ ಜೊತೆ ಒಂದಷ್ಟು ಮಾತುಕತೆ ಕೂಡ ಆಗಿದೆ. ಏನಾದ್ರೂ ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರಾ?
ಸೌಖ್ಯ, ಈಗ BJP ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಪ್ರತ್ಯೇಕವಾಗಿ ಹಾಲಿ ಸಂಸದರಿಗೆ ಕೈ ಬಿಟ್ಟಿದೆ, ಆ ಟಿಕೆಟ್ ಅನ್ನ ಕೊಟ್ಟಿಲ್ಲ. ಕೆಲವು ನಿರೀಕ್ಷೆಗಳು ಕೂಡ ಇತ್ತು, ಈ ಮೊದಲೇ ಚರ್ಚೆಗಳು ಕೂಡ ಇತ್ತು. ಆ ಸಂಸದರಿಗೆ ಈ ಬಾರಿ ಹಾಲಿ ಸಂಸದರಿಗೆ ವಯಸ್ಸಿನ ಆಧಾರ ಜೊತೆಗೆ ಸ್ಪರ್ಧೆಗೆ ಹಿಂದೇಟನ್ನ ಹಾಕ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನುವಂಥ ಚರ್ಚೆಗಳಿತ್ತು.
ಹ್ಮ್
ಅದರಂತೆಯೇ ಈಗ ಆ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ. ಅದರಲ್ಲಿ ಕೊಪ್ಪಳದ Karadi Sanganna ಅವ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಯಡಿಯೂರಪ್ಪ ಅವರ ಸಮರ್ಥರಾಗಿದ್ದಂತವರು Karadi Sanganna, ಆ ಜೊತೆಗೆ ಆ ಶಾಸಕರು ಕೂಡ ಆಗಿದ್ರು, ಜೊತೆಗೆ ಸಂಸದರಾಗಿ ನಿರಂತರವಾಗಿ ಆ ಸೇವೆಯನ್ನು ಕೂಡ ಮಾಡ್ತಾ ಇದ್ದಂತವ್ರು. ಈಗ ಯಾವಾಗ BJP ಟಿಕೆಟ್ ಸಿಗೋದಿಲ್ಲ ಅನ್ನುವಂತ ಚರ್ಚೆಗಳು ಶುರುವಾಯ್ತೋ ಆಗಲೇ Karadi Sanganna ಅವರು ಆ ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಸಂಪರ್ಕಕ್ಕೆ ಬಂದಿದ್ರು.
ಹ್ಮ್
ಆದ್ರೆ ಎಲ್ಲೂ ಕೂಡ ಕಾಂಗ್ರೆಸ್ಗೆ ಸೇರ್ತೇನೆ ಅಂತೇಳಿ ಅಧಿಕೃತವಾಗಿ ಅವರು ಹೇಳಿರ್ಲಿಲ್ಲ.
ಹ್ಮ್ ಹ್ಮ್
ಜೊತೆಗೆ ಕಾಂಗ್ರೆಸ್ ನಾಯಕರು ಕೂಡ ಅಷ್ಟೊಂದು, ಯಾಕೆಂದ್ರೆ ಎಲ್ಲೋ ಕೊನೆಯ ಕ್ಷಣದಲ್ಲಿ Karadi Sanganna ಅವ್ರಿಗೆ ಟಿಕೆಟ್ ಕೊಡಬಹುದು ಅನ್ನುವಂತ ನಿರೀಕ್ಷೆಗಳು ಕೂಡ ಇತ್ತು. ಈಗ ನಿರೀಕ್ಷೆಗಳು ಹುಸಿಯಾಗಿರೋದ್ರಿಂದ ಸಹಜವಾಗಿ ಮತ್ತೊಂದು ಪಕ್ಷದ ಬಾಗಿಲನ್ನ ಬಡಿಬೇಕಾಗತ್ತೆ. ಈಗ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಆ ಸಮಯ ಕೂಡ ಇಲ್ಲ. ಹಾಗಾಗಿ ಈಗ ಮೊನ್ನೆ ಕೊಪ್ಪಳದಲ್ಲಿ ಕನಕಗಿರಿ ಕಾರ್ಯಕ್ರಮ ಆಯ್ತು. ಕೊಪ್ಪಳದಲ್ಲಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರೇ ಆ Karadi Sanganna ಅವ್ರ ಜೊತೆ ಮಾತುಕತೆಯನ್ನ ನಡೆಸಿದ್ರು ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಹಾಗಾಗಿ Karadi Sanganna ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಬಹುದು.
ಹ್ಮ್
ಕೊಪ್ಪಳದಲ್ಲಿ ಬಹುತೇಕವಾಗಿ ಕಾ ಏನಾದ್ರೂ ಒಂದು ಅಧಿಕೃತವಾಗಿ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಿದ್ದೇ ಆದ್ರೆ ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ ಸೌಖ್ಯ.
Thank you ಶಿವಕುಮಾರ್ ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಯಾಕಂದ್ರೆ.